ಹಾಯ್, ಹಲೋ, ನಮಸ್ಕಾರ. ನೋಡಿರಿ, ಇವತ್ತು ನಾ ಯಾವ ಥರ ದುಡ್ಡು ಕಲೆಕ್ಟ್ ಮಾಡ್ತೇನೋ ಮತ್ತು ಯಾವ ಥರ ಸೇವಿಂಗ್ಸ್ ಮಾಡೀನಿ ಅಂತಂದು ನಿಮ್ಮ ಮುಂದೆ ಹಂಚ್ಕೊಳಕತ್ತೀನಿ ನೋಡಿರಿ. ಇದು ಹನಿ ಹನಿ ಕೂಡಿದ್ರೆ ಹಳ್ಳ ತಂದ ನಾವು ಹೆಣ್ಮಕ್ಳು ಮನಸ್ಸು ಮಾಡ್ರೆ ಎಲ್ಲ ಥರದಿಂದ ದುಡ್ಡು ಉಳಿಸ್ಬೋದು ನೋಡಿರಿ. ಯಾವ ರೀತಿ ಉಳಿಸ್ಬೋದು? ಈಗ ನಮ್ಮ ಮನೆಯಲ್ಲಿ ಒಂದು ಯಂತ್ರ ಇತ್ತಂದ್ರೆ ಎಷ್ಟು ಅಮೌಂಟ್ ಆಗ್ತೈತಿ ಮತ್ತು ಎಲ್ಲ ಪ್ರತಿಯೊಂದು ಪಿನ್ ಟು ಪಿನ್ ಹೇಳ್ತೇನೆ ನೋಡಿರಿ. ಆಮೇಲೆ ಎರಡು ಎಮ್ಮೆ ಕಟ್ಕೊಂಡ್ರೆ ಎಷ್ಟು ದುಡ್ಡು ಬರ್ತೈತಿ, ಮತ್ತು ಜಸ್ಟ್ ಒಂದು ಎಮ್ಮೆ ಕಟ್ಕೊಂಡ್ರು ಎಷ್ಟು ದುಡ್ಡು ಬರ್ತೈತಿ ಎಲ್ಲ ಹೇಳ್ತಾರೆ ನೋಡಿರಿ ಪಿನ್ ಟು ಪಿನ್ನ ನಿಮ್ಗೆ. ಈಗ ನೋಡಿರಿ, ಈಗ ಎಲ್ಲ ಪ್ರತಿಯೊಂದು ಈಗ ಹೇಳಕತ್ತೀನಿ. ಇಲ್ಲಿ ಬಂದ್ಬಿಟ್ಟು ನೋಡಿರಿ, ಈ ಒಂದು ನಾ ಹುಂಡಿನೂ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ. ಇಲ್ಲಿ ಬಂದ್ಬಿಟ್ಟು ನೋಡಿರಿ, ಇದು ವಾರದ ಅಮೌಂಟ, ಒಂದು ವಾರದ ಅಮೌಂಟ. ಇದು ಯಾವ ರೀತಿ ಅಂದ್ರೆ, ನಮ್ಮಲ್ಲಿ ಹೊಲದಾಗ ಬಾಳೆಹಣ್ಣು ಬಂದಾವೆ ನೋಡಿರಿ. ಅದು ಈ ಬೇಸಿಗೆ ಕಾಲದಾಗ ಈ ತಿಂಗಳದಾಗ ತುಂಬಾ ಬಂದ್ಬಿಟ್ಟ ಅಂತ ಎಲ್ಲರಿಗೆ ಫ್ರೀಯಾಗಿ ಬಂದಾಗ ಕೊಟ್ಟೆ ಇದ್ದೀನಿ ರೀ. ಈಗ ಎಲ್ಲರೂ ಅಂದರು ನಮ್ಗೆ ಫ್ರೀಯಾಗಿ ಬೇಡ, ದುಡ್ಡು ಕೊಟ್ರೆ ಅಟ್ಟ ಕೊಡ್ತಾನ ನೆಟ್ಟಿಗೆ ಎಲ್ಲರಿಗೆ ನೋಡಿರಿ. ನಮ್ಮ ಬಾಳೆಕಾಯಿ 100 ರೂಪಾಯಿ ಡಜನ್ ಅದಾವ ಖರೆ. ಆ ಥರ ದಪ್ಪ ಜವಾರಿ ಇರೋದ್ರಿಂದ ಪ್ರತಿಯೊಂದು ಈಗ ಯಾರು ಒಯ್ತಾರಲ್ಲ ಅವ್ರಿಗೆ 50 ರೂಪಾಯಿ ಅಂತೆ ಕೊಟ್ಟೆ ನೋಡಿರಿ. 50 ರೂಪಾಯಿ ಅಂತೆ ವಾರದಾಗ ಒಂದು ಬಾಳೆಹಣ್ಣು ಗಿಡ ಬರ್ತೈತಿ ನನಗೆ. ಅಂದ್ರೆ 50 ರೂಪಾಯಿ ಡಜನ್ ಅಂದ್ರು ಭೀ ಒಂದು ಗಿಡದಾಗ 7ರಿಂದ 8 ಡಜನ ಹೊಡ್ತೈತಿ. ಅಂದ್ರೆ 7ರಿಂದ 8 ಡಜನ್ ಅಂದ್ರೆ 50 ರೂಪಾಯಿ ಡಜನ್ ಅಂದ್ರು ಭೀ 400 ರೂಪಾಯಿ ಆಯ್ತು ನೋಡಿರಿ. ವಾರಕ್ಕೆ 400 ರೂಪಾಯಿ ಬಾಳೆಹಣ್ಣದ ಆತೈತಿ ನಂದು. ಈಗ ಕೇವಲ ಇಂದ 2ರಿಂದ 3 ತಿಂಗಳದಾಗ ಅದು ಅತಿ ಹೆಚ್ಚು ಬೇಸಿಗೆ ಕಾಲದಾಗ ಇವು ಬಾಳೆಹಣ್ಣು ಬಂದಾವ. ಆಮೇಲೆ ಬಂದುಬಿಟ್ಟು ನೋಡಿರಿ ಅಂತ ತುಪ್ಪ ಮಾರಿದ್ದು ಅದಾವರ ಅಮೌಂಟ್ ಇದ್ರಾಗ ಅಂತ ನಾ ಹೊಲಿಗೆ ಕಲಿಸ್ದನು ಅವು ಅದಾವ. ಆಮೇಲೆ ಹೊಲಿಗೆ ಹೊಲ್ದು ರೊಕ್ಕ ಭೀ ಅದಾವ. ಕೇವಲ ಎಲ್ಲ ಕೂಡಿ ಒತ್ತಾಟಿಗೆ ಹಾಕಿದ್ನಿ. ಇನ್ನು ಮುಂದಿನ ಸಲ ಯಾವ ರೀತಿ ಮಾಡೀನಿ ಅದನ್ನೂ ನಿಮ್ಗೆ ಹೇಳ್ತೇನೆ ನೋಡಿರಿ. ಯಾವ ಥರ ಬೇರೆ ಬೇರೆ ಹಾಕಿ ಎಲ್ಲ ಥರದಿಂದ ಕಲೆಕ್ಟ್ ಮಾಡಿ ಹೇಳ್ತೇನೆ ಅಂತ. ಈಗ ಚೇಂಜ್ ಬೇಕಾಗಿರ್ತಾವ ಹಂಗೆ ತಂದ ಎಲ್ಲ ಕೇವಲ ಎಲ್ಲ ಒಂದ್ರಾಗ ಹಾಕೀನಿ, ಹಾಕಿ ಮಾಡ್ಕೊತ ಬಂದೀನಿ ನೋಡಿರಿ. ಅಂತ ಎಮ್ಮೆ ಹಾಲಿನ ರೊಕ್ಕ ಅದು ಮುಂದಿನ ವಿಡಿಯೋದಾಗ ಹೇಳ್ತೇನೆ. ಇದು ಕೇವಲ ನಾ ವಾರದ ಆದಂಥ savings ಮಾತ್ರ ಇಲ್ಲಿ ನಿಮ್ಮ ಮುಂದೆ ಹಂಚ್ಕೊಳಕತ್ತೀನಿ ನೋಡಿರಿ. ಇಲ್ಲಿ ನೋಡ್ಬೋದು ನೀವು, ಜವಾರಿ ಬಾಳೆಹಣ್ಣು ಈಗಿನ ಬೇಸಿಗೆ ಕಾಲದಾಗ ಅಂದ್ರೆ ತುಂಬಾ ರೇಟ್ ಇರ್ತಾವೆ ಈಗ. ಅದ್ರಾಗೂ ಸಾವಯವ ಬಾಳೆಹಣ್ಣು ಅಂದ್ರೆ ಎಲ್ಲರಿಗೆ ಬಲು ಇಷ್ಟ ನೋಡಿರಿ. ಯಾಕಂದ್ರೆ ರಾಸಾಯನಿಕ ಈಗ ನೋಡ್ಬೇಕು ನೀವು, ಈ ಹಸಿವು ಇರ್ತಾವೆ, ಔಷಧದಾಗ ಎದ್ದಿ ಮರುದಿನ ಹಣ್ಣು ಇರ್ತಾವೆ. ಅಂತ ಅಂಥ ಬಾಳೆಹಣ್ಣು ಟೇಸ್ಟ ಇರೋದಿಲ್ಲ ನೋಡಿರಿ. ಇಲ್ಲಿ ನಮ್ಮಲ್ಲಿ ಏನು ರೀ, ಗಿಡದಾಗ ಹಣ್ಣಾಗೋ ತನಕ ಬಿಡ್ತಾರೆ, ಅಂಥವು ತೊಗೊಂಬಂದಿರ್ತಾರೆ ಅಂತ. ಆಮೇಲೆ ಅಂಥವು ಹಣ್ಣು ತೊಗೊಂಬಂದಿರ್ತಾರೆ. ಎಲ್ಲರಿಗೂ ಗೊತ್ತಿರುತ್ತೆ ನಮ್ಮಲ್ಲಿ ಸಾವಯವ ಇರೋದ್ರಿಂದ ಅಂಥವು ಅಂತ. ಇಲ್ಲಿ ನಮ್ಮ ಆಜು ಬಾಜುನವ್ರು ಸಟ ನಮಗೆ ಎಲ್ಲರ್ಗೆ ಹಂಗನ ಕೊಟ್ಟೀನಿ ಕರೆ ರೀ. ಇದೇ ಸಲ ಅವ್ರೆಲ್ಲರೂ ಅಂದರು, ಬರೀ ಯಾವತ್ತೂ ಹಂಗೆ ಕೊಡ್ತೀಯ, ಈ ಸಲ ನಮ್ಗೆ ರೊಕ್ಕ ಕೊಟ್ಟ ಕೊಡ್ರಿ ನೀವು, ಮತ್ತು ಬಾಳಿಕಾಯಿ ತುಟ್ಟಿದಾವ ಹಂಗೆ ಹೆಂಗೆ ಕೊಡ್ತೀಯ ನಂಟೆ ಅವರ ನಂಟಿಗೆ ನೋಡಿರಿ. ತಾವಾಗಿ ಅಮೌಂಟ್ ಕೊಟ್ಟದಕ್ಕೆ ತೊಗೊಂಡು ನೋಡಿರಿ ಅಂಕತನ, ಮೊದಲು ಒಟ್ಟು ಮಾರಿದಿಲ್ಲ ಅಂತ. ಆಮೇಲೆ ನೋಡಿರಿ, ಈ ಥರ ವಾರಕ್ಕೆ ಒಂದು ಡಜನ ಹಿಂಗೆ ಫುಲ್ ಒಂದು ಗಡ ಬರ್ತೈತಿ ನಮ್ಗೆ. ಆ ಗಡದಿಂದ ಕೇವಲ 400ರಿಂದ 500 ರೂಪಾಯಿ ಅಮೌಂಟ್ ಹಿಂಗೆ ಆಗ್ತಾವೆ ನನಗೆ. ಆಮೇಲೆ ಅಂತ ಎರಡು ಎಮ್ಮಿಗಳು ಅದಾವ ರೀ. ಎರಡು ಎಮ್ಮಿಗಳ್ದ ನಮ್ಗೆ ಅಮೌಂಟ್ ಎಷ್ಟಾಗ್ತದೆ ಅಂದ್ರೆ ರೀ, 10 ಲೀಟ್ರ್ ಹಾಲು ನೋಡಿರಿ. ಎರಡು ಎಮ್ಮಿವ 10 ಲೀಟ್ರ್ ಹಾಲ್ದವ ಅಂತ. ಅದಕ್ಕೆ 10 ಲೀಟ್ರ್ ಹಾಲಿಂದ ನಮ್ಮ ಅಮೌಂಟ್ ಎಷ್ಟಾಗತ್ತೆ ಅಂದ್ರೆ ರೀ, ಅಂದ್ರೆ ನೋಡಿರಿ, 60 ರೂಪಾಯಿ ಅಂತಿ ಅಂದ್ರೆ ನೀವು ಲೆಕ್ಕ ಮಾಡಿರಿ. ನಾ ಮುಂದಿನ ವಿಡಿಯೋ ಒಳಗೆ ಹೇಳ್ತನು. ಇದು ನಾ 7ರಿಂದ 8 ಲೀಟ್ರ್ ಹೊರಗೆ ಹಾಕೋದು ಬೇರೆ, ನಮ್ಮ ಡೇರಿ ಹಾಕೋದು. ಇದು ಬಂದ್ಬಿಟ್ಟು ನೋಡಿರಿ, ಇಲ್ಲಿ ನಮ್ಮ ಓಣ್ಯಾನವ್ರ ಒಯ್ತಾರಲ್ಲ, ಅವರ ಕೊಟ್ಟಂಥ ಅಮೌಂಟ್ ನೋಡಿರಿ. ಹಂಗೆ 1 ಲೀಟ್ರ, ಅರ್ಧ ಕೆಜಿ, ಪಾವು ಕೆಜಿ ಹೋದಂಥವ್ರ ಹಿಂಗೆ ದಿನ ಡೈಲಿ ರೊಕ್ಕ ಕೊಟ್ಟು ಒಯ್ಯೋರು ಇರ್ತಾರೆ. ಮತ್ತು ವಾರಕ್ಕೊಮ್ಮೆ ಕೊಡೋರು ಇರ್ತಾರೆ, ತಿಂಗ್ಳಿಗೊಮ್ಮೆ ಕೊಡೋರು ಇರ್ತಾರೆ. ಹಂಗೆ ಕೊಟ್ಟದು ಅಮೌಂಟು ಇದ್ರಾಗ ಸೇರ್ಯಾವ ನೋಡಿರಿ. ಅಂತ ಒಂದು 6ರಿಂದ 7 ಲೀಟ್ರ ಹೊರಗೆ ಹೋತಾವ, ನಮ್ಮ ಡೇರಿಗೆ ಹೋತಾವ ನೋಡಿರಿ. ಇಲ್ಲಿ ಬಂದ್ಬಿಟ್ಟು ಮ್ಯಾಲಿನ ಒಂದು 4-5 ಲೀಟ್ರ್ ನೋಡಿರಿ, ಅವ ಇಲ್ಲಿ ನನಗೆ ಮನೆಗೆ ರೊಕ್ಕ ಬರ್ತಾರವ. ಈ ಥರ ಮನೆ ರೊಕ್ಕ ಬಂದಂಥವ್ರ ದಿನ ಡೈಲಿ ಕೊಡೋರು ಭೀ ಕೊಡ್ತಾರೆ ನೋಡಿರಿ. ಅದಕ್ಕೆ ಚೇಂಜ್ಗಳು ಚಿಲ್ಲರ್ಗಳು ಅಟ್ಟಾಗ್ಯಾವ ನೋಡ್ರಿ ಅವ. ಇಲ್ಲಿ ನೋಡ್ತಿರ್ಬೋದು ಅಂತ. ಇಲ್ಲಿ ನೋಡ್ರಿ, 500ದು 6 ಆಗ್ಯಾವ. ಆಮೇಲೆ 200ದು 29 ನೋಟ್ ಆಗ್ಯಾವ ನೋಡ್ರಿ. 100ದು 11 ಆಗ್ಯಾವ, 50ರು 5 ಆಗ್ಯಾವ, 20ರು 6 ಆಗ್ಯಾವ, 10ರು 10 ಆಗ್ಯಾವ ನೋಡ್ರಿ. ಇಲ್ಲಿ ಕಾಯಿನ್ಸ್ ಬಂದ್ಬಿಟ್ಟು ನೋಡ್ರಿ, ಅದನ್ನು ಲೆಕ್ಕ ಇಟ್ಟಿಲ್ಲ ನೋಡ್ರಿ. ಯಾಕಂದ್ರೆ ಅವು ಮತ್ತೆ ನನಗೆ ಯೂಸಿಗೆ ಬೇಕಾಗ್ತಾವು ಅಂತಂದು ಅದನ್ನು ಲೆಕ್ಕ ಮಾಡೇ ಇಲ್ಲ. ನಾ ಇಲ್ಲಿ ನೋಟುಗಳು ಮಾತ್ರನ ಇವು ಲೆಕ್ಕಕ್ಕೆ ಕನ್ಸಿಡರ್ ಮಾಡಿ ನೋಡ್ರಿ. 500 ರೂಪಾಯಿ 6 ಅಂದ್ರೆ 3000 ಆಯ್ತು ನೋಡ್ರಿ. 200ದು 29 ಅಂದ್ರೆ 5800 ಆಯಿತು. 100ದ 11 ಆದ್ರೆ 1100 ಆಯ್ತು ನೋಡ್ರಿ. 50 5 ಆದ್ರೆ 250 ಆಯಿತು. 20ರು 6 ಅಂದ್ರೆ 120 ಆಯಿತು. 10ರು 10 ನೋಟ್ ಅಂದ್ರೆ 100 ರೂಪಾಯಿ ಆಯ್ತು ನೋಡ್ರಿ. ಈ ಇಟ್ಟು ಟೋಟಲ ನೋಟುಗಳದಾವ. ಮತ್ತು ಕಾಯಿನ್ಸ್ ಮಾತ್ರ ನಾನು ಲೆಕ್ಕ ಹಿಡ್ದಿಲ್ಲ, ಯಾಕಂದ್ರೆ ಅವು ನಮಗೆ ಯೂಸಿಗೆ ಬರ್ತಾವು ತಂದು ಅವನ್ನೆಲ್ಲ ಹಿಡ್ದಿಲ್ಲ ನೋಡ್ರಿ. ಈ ಥರ ಅಮೌಂಟ ನನ್ನ ಕಡೆ ಕಲೆಕ್ಟ್ ಆಗಿದ್ದು ಅದು ವಾರದ ಸೇವಿಂಗ್ಸ್ ನೋಡಿರಿ. ಈ ಥರ ಮಾಡ್ಕೊಂಡೀನಿ. ಮತ್ತು ನಾ ಯಾವ ಥರ ಒಡವೆ ತೊಗೋತನು, ಯಾವ ಥರ ತಂದು ಎಲ್ಲ ಮುಂದಿನ ವಿಡಿಯೋದಾಗ ಹೇಳ್ಕೊತ ಹೋಗ್ತೇನೆ ನೋಡಿರಿ. ಇದೇ ಥರ ನಂಗೆ ಸಪೋರ್ಟ್ ಮಾಡ್ಕೊತ ಹೋಗಿ ಮತ್ತು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಟೋಟಲ ಅಮೌಂಟ್ ಬಂದುಬಿಟ್ಟು ನೋಡಿರಿ, 10,370 ರೂಪಾಯಿ ಆಯ್ತು ನೋಡಿರಿ. ಇಟ್ಟು ಅಮೌಂಟ ಈ ವಾರದ ಸೇವಿಂಗ್ಸ್ ಆಗೈತ್ರಿ ಅದು. ಮತ್ತು ತಿಂಗ್ಳಿಗೆ ಎಷ್ಟು ಆಯ್ತು ನೀವು ಲೆಕ್ಕ ಮಾಡಿರಿ. ಇನ್ನು ಇದ್ರಾಗ 10 ತಿಂಗಳ ಹಾಲಿಂದ ಕುಡ್ಸಿಲ್ಲ, ಬರೀ ಈಗ ಕೇವಲ 3ರಿಂದ 4 ಲೀಟ್ರ್ ಹಾಲು ಹೋದಂಥ ಅಮೌಂಟ್ ಮಾತ್ರ ಇದ್ರೊಳಗೆ ಕೂಡೈತೆ ನೋಡಿರಿ. ಆಮೇಲೆ ಇಷ್ಟು ನಾ ಹಿಂಗೆ ಅಮೌಂಟ ಸೇವಿಂಗ್ಸ್ ಮಾಡೀನಿ ಅಂತ ಈ ನನ್ನ ವಿಡಿಯೋ ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬರ ತುಂಬ ಜನ ಆಗ್ಯಾರ. ಖರೆ ವಿಡಿಯೋ ನೋಡೋದು ಮಾತ್ರ ತುಂಬ ಕಡಿಮೆ ಆಗಿಬಿಟ್ಟೈತೆ ನಂದು ವಿಡಿಯೋಕ್ಕೆ. ಹೀಗಾಗಿ ಎಲ್ಲರಿಗೂ ನನ್ನ ಕಡೆಯಿಂದ ವಿನಂತಿ, ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thanks for watching.